ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಜಗತ್ ಪ್ರಸಿದ್ಧಿಯಾದ ತಾಜ್ ಮಹಲ್ ನಿರ್ಮಾಣ ಹಾಗೂ ನಿರ್ಮಾಣದ ಆಸಕ್ತಿದಾಯಕ ವಿಷಯಗಳನ್ನು ತಿಳಿಯೋಣ. ಅಮರ ಪ್ರೇಮದ ಶಿಲ್ಪಕಲೆ. ಭಾರತದ ಆಗ್ರಾದ ಯಮುನಾ ನದಿಯ ದಡದಲ್ಲಿ ನಿಂತಿರುವ ತಾಜ್ ಮಹಲ್ ವಿಶ್ವದ ಅತ್ಯಂತ ಸುಂದರವಾದ ಶಿಲ್ಪಕೃತಿಗಳಲ್ಲಿ ಒಂದು. ಶಾಜಹಾನ್ ತನ್ನ ಪತ್ನಿ ಮುಮ್ತಾಜ್ ಮಹಲ್ ಅವರ ಸ್ಮರಣಾರ್ಥವಾಗಿ ಈ ಅಸಾಧ್ಯತೆಯನ್ನು ಸಾಧ್ಯ ಮಾಡಿಕೊಂಡರು. ಇಂದಿಗೂ ಪ್ರೇಮದ ಸಂಕೇತವಾಗಿ ನಿಂತಿರುವ ಇದು ಕೇವಲ ಒಂದು ಸ್ಮಾರಕವಲ್ಲ, ಕಣ್ಣಿಗೆ ಹಬ್ಬವಾಗುವ ಕಲೆಯ ಮತ್ತು ತಾಂತ್ರಿಕ ಜ್ಞಾನ ಅದ್ಭುತ ಸಂಯೋಜನೆ. ತಾಜ್ ಮಹಲ್ ನಿರ್ಮಾಣ ಕಾರ್ಯವನ್ನು 1632ರಲ್ಲಿ ಪ್ರಾರಂಭಿಸಿ ಪೂರ್ಣವಾಗಲು ಸುಮಾರು 22 ವರ್ಷಗಳು ಬೇಕಾಯಿತು. ಸುಮಾರು 25,000ಕ್ಕೂ ಹೆಚ್ಚು ಕಾರ್ಮಿಕರು, ಶಿಲ್ಪಿಗಳು, ಸುತಂತರ ವಾಸ್ತುಶಿಲ್ಪಿಗಳು, ಲೋಹ, ಮರ ಮತ್ತು ಮರ್ಮರ ಕರ್ಮಕಾರರು ಒಂದಾಗಿ ದುಡಿದು ಈ ವಿಸ್ಮಯವನ್ನು ನಿರ್ಮಿಸಿದರು. ಮೂಲ ವಿನ್ಯಾಸವನ್ನು ಪರ್ಷಿಯಾ ದೇಶದ ಪ್ರಸಿದ್ಧ ವಾಸ್ತುಶಿಲ್ಪಿ ಉಸ್ತಾದ್ ಅಹ್ಮದ್ ಲಹೌರಿ ರೂಪಿಸಿದ್ದರು ಎಂದು ಇತಿಹಾಸ ಹೇಳುತ್ತದೆ. ತಾಜ್ ಮಹಲ್ ನಿರ್ಮಾಣದಲ್ಲಿ ಹೆಚ್ಚಾಗಿ ಬಳಸಿದ ಕಲ್ಲು ಶ್ವೇತ ಮರ್ಮರ. ಈ ಮರ್ಮರವನ್ನು ರಾಜಸ್ಥಾನದ ಮಕ್ರಾನಾದಿಂದ ವಿಶೇಷವಾಗಿ ತಂದುಕೊಳ್ಳಲಾಗಿತ್ತು. ಸಾವಿರಾರು ಎತ್ತುಗಳು, ಗೊರೆಗೆಗಳು ಮತ್ತು ಆನೆಗಳನ್ನು ಬಳಸಿಕೊಂಡು ಈ ಭಾರವಾದ ಕಲ್ಲುಗಳನ್ನು ಸಾಗಿಸಲಾಗುತ್ತಿತ್ತು. ಕಟ್ಟಡದ ಮೂಲದಪ್ಪನ್ನು ಬಲಪಡಿಸಲು ಭೂಮಿಯಡಿಯಲ್ಲಿ ಆಕರ್ಷಕವಾದ ಮರದ ಮೇಲುಕಟ್ಟು ಮತ್ತು ಕಲ್ಲಿನ ಆಧಾರಗಳನ್ನು ಹಾಕಿ ಗಟ್ಟಿಯಾದ ಬುನಾದಿ ನಿರ್ಮಿಸಲಾಯಿತು. ಮುಮ್ತಾಜ್ ಅವರ ಸಮಾಧಿಯನ್ನ ಕೇಂದ್ರದಲ್ಲಿ ಇರಿಸಿ ಅದರ ಸುತ್ತ ನಾಜೂಕಾದ ಕಮಾನುಗಳು, ಗೋಪುರಗಳು ಹಾಗೂ 4 ದೊಡ್ಡ ಮಿನಾರ್ಗಳು ನಿರ್ಮಿಸಲಾಯಿತು. ಈ ಮಿನಾರ್ಗಳನ್ನು ನೇರವಾಗಿಲ್ಲದೆ ಸ್ವಲ್ಪ ಹೊರಭವಿತವಾಗಿಯೇ ಕಟ್ಟಲಾಗಿದೆ. ಭೂಕಂಪ ಬಂದರೂ ಅವು ಒಳಗೆ ಬಿದ್ದು ಸಮಾಧಿಗೆ ಹಾನಿ ಮಾಡಬಾರದು ಎಂಬುದೇ ಇದರ ಕಾರಣ. ಆ ಕಾಲದಲ್ಲೇ ಇಂತಹ ವೈಜ್ಞಾನಿಕೋತ್ಸವವು ನಿಜಕ್ಕೂ ಆಶ್ಚರ್ಯಕರವಾಗಿತ್ತು. ಮರ್ಮರದ ಗೋಡೆಗಳ ಮೇಲೆ ಮಾಡಿದ ಪಿಯತ್ರ ದುರ ಎಂಬ ಸುಂದರ ಕಲೆ ತಾಜ್ ಮಹಲ್ನ ಮತ್ತೊಂದು ವಿಶೇಷತೆ. ಈ ಕಲೆಯಲ್ಲಿ ಅಮೂಲ್ಯ ರತ್ನಗಳು ಹಾಗೂ ಬಣ್ಣದ ಕಲ್ಲುಗಳನ್ನು ಮರ್ಮರದಲ್ಲಿಷ್ಟಲ ಜರಸಲನ್ನು ಮರ್ಮರದಲ್ಲಿ ಜೋಡಿಸಿ ಹೂವಿನ ವಿನ್ಯಾಸಗಳನ್ನು ಮಾಡಲಾಗುತ್ತದೆ. ಅರಬಿ ಭಾಷೆಯ ಕುರಾನ್ ಪದ್ಯಗಳು ಕಪ್ಪು ಓನಿಕ್ಸ್ ಕಲ್ಲಿನಿಂದ ಚೆನ್ನಾಗಿ ಕೆತ್ತಲಾಗಿದೆ. ದಿನದ ಬೆಳಕಿನ ಆಧಾರದ ಮೇಲೆ ತಾಜ್ ಮಹಲ್ ಬಣ್ಣ ಬದಲಿಸುವಂತೆ ಕಾಣುವುದು ಮರ್ಮರದ ಗುಣ ಹಾಗೂ ಕಲಾಕೃತಿಗಳ ನಗೆ.
ತಾಜ್ ಮಹಲ್ನ ಗಂಭೀರತೆ ದಿವಸದಲ್ಲಿ ಒಂದು ರೂಪ, ಚಂದ್ರನ ಬೆಳಕಿನಲ್ಲಿ ಮತ್ತೊಂದು ರೂಪ ತಾಳುತ್ತದೆ. ಮುಂಜಾನೆ ಕಿಂಚಿತ್ತು ಗುಲಾಬಿ, ಮಧ್ಯಾಹ್ನ ಹಾಲಿನಂತೆ ಬಿಳಿ, ಸಂಜೆ ಬಂಗಾರದ ಹಳದಿ. ಈ ಬದಲಾವಣೆಗಳಿಂದಾಗಿ ಇದನ್ನು ನೋಡುವವರ ಮನಸ್ಸು ಮಯವಾಗುತ್ತದೆ. ಈ ಮಹಾಕೃತಿಯನ್ನು ನಿರ್ಮಿಸಲು ಸುಮಾರು 3 ಕೋಟಿ ರೂಪಾಯಿಗೂ ಹೆಚ್ಚು ವೆಚ್ಚ ಆಗಿದ್ದರೆಂದು ಹೇಳಲಾಗುತ್ತದೆ. ಇದು ಆ ಕಾಲಕ್ಕೆ ಅಸಾಧ್ಯವಾಗುವಷ್ಟು ದೊಡ್ಡ ಮೊತ್ತ. ಶಹಜಹಾನ್ ತಮ್ಮ ಪತ್ನಿಯ ನೆನಪು ಎಂದಿಗೂ ಮಸುಕಾಗದ ಹಾಗೆ ಪ್ರಪಂಚದ ಎಲ್ಲರೂ ನೋಡಬಹುದಾದ ಶಾಶ್ವತ ಪ್ರೇಮದ ಸಂಕೇತವಾಗಿ ತಾಜ್ ಮಹಲ್ ಅನ್ನು ನಿರ್ಮಿಸಿದರು. ಇಂದು ತಾಜ್ ಮಹಲ್ ಯುನೆಸ್ಕೋ ವಿಶ್ವ ವೈಭವ ಪರಂಪರೆ ಪಟ್ಟಿಯಲ್ಲಿ ಸೇರಿದೆ. ಪ್ರತಿದಿನ ಲಕ್ಷಾಂತರ ಮಂದಿ ಇದನ್ನು ನೋಡಲು ಆಗ್ರಾಕ್ ಬರ್ತಾರೆ. ಮರ್ಮರವಿನ ಹೃದಯದಲ್ಲಿ ಬರೆದಿರುವ ಪ್ರೇಮದ ಕಥೆ ಮೌನವಾಗಿ ಸಾವಿರಾರು ವರ್ಷಗಳಿಗೂ ಉಳಿಯುವಂಥದ್ದು. ಇದೇ ರೀತಿಯ ಆಸಕ್ತಿದಾಯಕ ವಿಚಾರಗಳನ್ನು ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.